ನಂಗೆ ಈ ಲುಕ್ ಸ್ವಲ್ಪ ನೋಡುವಾಗ ಒಂದು ಸ್ವಲ್ಪ ಸೈಡಿಂದ ಉಪ್ಪಿ ಸರ್ ಥರ ಕಾಣ್ತಿದ್ದಾರೆ. ಯಾರು ಹೇಳಿದ್ರಾ ನಿಮ್ಗೆ, ಹೇಳಿದಾರಾ ಅಂತ ಹೇಳಿ? ಸೈಡ್ ಲುಕ್ ಏನಾದ್ರು?
ರವಿ ವರ್ಮಾ ಮಾಸ್ಟರು ನಾವು ಫೈಟ್ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಅವ್ರು ಹೇಳೋರು, ನೀವು ಒಂಚೂರು ನೋಡೋಕೆ ನಿಮ್ಮ ಬಾಸ್ ಥರ ಕಾಣ್ತೀರಾ ಕಣ್ರಿ ಅಂತ. ಅದನ್ನು ಉಪ್ಪಿ ಸರ್ಗೂ ಹೇಳ್ದೆ ನಾನು ಮೊನ್ನೆ ಮಾತಾಡಬೇಕಾದ್ರೆ, ಖುಷಿ ಆಗುತ್ತೆ ಅದುವೇ.
ಓಕೆ, ಈಗ ಆಲ್ರೆಡಿ ಈ ಐ ಆಮ್ ಗಾಡ್ ಸಿನಿಮಾಗೆ ಉಪ್ಪಿ ಸರ್ ಅವರ ಆಶೀರ್ವಾದ ಸಿಕ್ಕಿದೆ. ಅವರೇ ಬಂದು ನಿಂತು ಖುದ್ದಾಗಿ ಹಲವಾರು ರೀತಿಯಲ್ಲಿ ನಿಮ್ಗೆ ಆಶೀರ್ವಾದ ಮಾಡಿದ್ರು ಮೊನ್ನೆ ಮೊನ್ನೆ. ಸೊ ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ ಸರ್?
ಅದರಲ್ಲೇ ಅದು ಫಸ್ಟ್ ಟೈಮ್ ಈ ಸಿನಿಮಾ ಜರ್ನಿ ಅಂತೆಲ್ಲ ಶುರುವಾಗಿ ಎಲ್ಲ ಆದಮೇಲೆ ನನಗೆ ಅಲ್ಲಿ ಒಂದು ಆ್ಯಕ್ಚುಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಕ್ಕಿದ್ದು. ಓಕೆ, ಉಪ್ಪಿ ಸರ್ ಬಂದು ನನ್ನ ಸಿನಿಮಾದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ ಅನ್ನೋ ಒಂದು ಖುಷಿ ಇದೆಯಲ್ಲ, ಅದು ಈ ಎಂಟೈರ್ ಜರ್ನಿಲಿ ಏನೇನೋ ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ ಅನ್ನೋ ಫೀಲ್ ಇತ್ತು. ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಕ್ಕಿದ್ದು ನನಗೆ ಅಲ್ಲಿ ಅವ್ರು ಬಂದು ನನ್ನ ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಾಗ. ಇನ್ನು ಅವ್ರು ಅಷ್ಟು ನಂಬಿಕೆ ಇಟ್ಟಿರುವಂಥ ಸಿನಿಮಾ ಏನಾದರೂ ನಾನು ನಿಜವಾಗ್ಲೂ ಅವ್ರ ನಂಬಿಕೆ ಉಳಿಸ್ಕೊಳ್ಳೋ ಅಂಥ ಕೆಲಸ ಮಾಡಿ ಸಿನಿಮಾ ಗೆದ್ದುಬಿಟ್ರೆ ಅದು ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ಬೋದು.
Okay, I am God title ಯಾಕೆ, ಇದ್ರೊಳಗೆ ಏನೇನಿದೆ, ನಾನೀಗ ಥಿಯೇಟ್ರಿಗೆ ಹೋಗಬೇಕು, ನಾನು ಯಾಕೆ ಹೋಗಬೇಕು, ನಂಗೆ ಏನೇನು ಸಿಗುತ್ತೆ ಐ ಆಮ್ ಗಾಡ್ ಒಳಗೆ ಅಂತ?
ಟೈಟಲ್ ಆಮೇಲೆ ಬಂದಿದ್ದು, ಕತೆ ಫಸ್ಟ್ ಉಟ್ಕೊಂಡಿದ್ದು. ಟೈಟಲ್ ಬಂದಿದ್ದಕ್ಕೆ ಕಾರಣ ಸಿನಿಮಾಲಿರೋ ಒಂದು ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರು ತನಗೆ ತಾನೇ ದೇವರು ಅಂದ್ಕೊಂಡು ಮಾಡ್ತಿರೋ ಕೆಲಸಗಳು, ಅದಕ್ಕೋಸ್ಕರ ಆ ಕ್ಯಾರೆಕ್ಟರ್ ಅವ್ನು ಮಾಡ್ತಿರೋ ಕೊಲೆಗಳಿಗೆ ಅವ್ನು ಬಿಡ್ತಿರೋ ಸಿಗ್ನೇಚರ್ ಐ ಆಮ್ ಗಾಡ್ ಅಂತ, ನಾನೇ ದೇವರು ಅಂತ ಹೇಳ್ತಾ ಇದ್ದಾನೆ. ಸೊ ಅದರಿಂದ ಉಟ್ಕೊಂಡಿದ್ದ ಹೆಸರು. ಆ್ಯಂಡ್ ಆ ಟೈಟಲ್ ಬೇರೆ ಸುಮಾರು ಆಪ್ಷನ್ಸ್ ಇತ್ತು. ಯಾವಾಗ ಐ ಆಮ್ ಗಾಡ್ ಅಂತ ಇಡ್ಬೋದಾ ಅಂತ ಒಂದು ಆಪ್ಷನ್ ಬಂತು, ಇಮಿಡಿಯೇಟ್ ಅದು ಉಪ್ಪಿ ಸರ್ ಕನೆಕ್ಟ್ ಆಯಿತು. ಸೊ ಆ ಕನೆಕ್ಷನ್ ಬರ್ತಿದ್ದಂಗೆ ಎಮೋಷನಲಿ ನಮಗೆ ಕನೆಕ್ಟ್ ಆಗೋಯ್ತು. ಸೊ ಬೇರೆಲ್ಲ ಟೈಟಲ್ ಸೈಡ್ಗೆ ತೆಗೆದಿಟ್ಟು ಐ ಆಮ್ ಗಾಡ್ ಅಂತ ಇಟ್ಕೊಂಡ್ವಿ. ಇನ್ನು ಸಿನಿಮಾಗೆ ಏನಕ್ಕೆ ಬಂದು ನೋಡಬೇಕು ಅಂದರೆ, ನಾನು ಮತ್ತೆ ರಿಪೀಟ್ ಮಾಡೋಕೆ ಹೋಗಲ್ಲ, ಎಲ್ಲರೂ ಅದೇ ಹೇಳ್ತಾರೆ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಆ್ಯಂಡ್ ಅದು ತಪ್ಪಲ್ಲ, ಎಲ್ರಿಗೂ ಅದು ಅನ್ನಿಸ್ಬಿಡುತ್ತೆ. ನೀವು ಸಿನಿಮಾ ಮುಗಿಸಿ ಒಂದಷ್ಟು ಜನಕ್ಕೆ ತೋರಿಸಿದಾಗ ನಿಮಗೆ ಜೊತೆಲಿರೋರು ಯಾರೂ ನಿಮ್ಮ ಸಿನಿಮಾ ಚೆನ್ನಾಗಿಲ್ಲ ಅನ್ನಲ್ಲ, ಏನೂ ಹೇಳಲ್ಲ. ಆಮೇಲೆ ಎಲ್ರಿಗೂ ಒಂಥರ ನಮ್ಮ ಹುಡುಗ ಏನೋ ಮಾಡಿಯಾನೆ ಅನ್ನೋ ಖುಷಿಗೆ ಆ ಸಿನಿಮಾ ಇಷ್ಟ ಆಗ್ಬಿಡ್ಬೋದು. ಎಲ್ಲರಿಗೂ ನನ್ನ ಸಿನಿಮಾ ಮುಗಿದ ಮೇಲೆ ತುಂಬ ಚೆನ್ನಾಗಿದೆ ಅನ್ನೋ ಫೀಲಿಂಗೇ ಇರುತ್ತೆ. ಸೊ ನನ್ನ ಸಿನಿಮಾ ಹಂಗಿದೆ ಹಿಂಗಿದೆ ಬಂದು ನೋಡಿ ಅಂತ ನಾನು ಹೇಳಲ್ಲ, ಬಟ್ ಒಂದು ರಿಕ್ವೆಸ್ಟ್ ಅಂತೂ ಮಾಡ್ಕೊತೀನಿ, ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ, ಚೆನ್ನಾಗಿದ್ರೆ ಅಂದರೆ ಬಂದು ನೋಡಿ ಅಂತ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಸರ್, ಇಡೀ ಜರ್ನಿ ಹೇಗಿತ್ತು ಅಂತ ಹೇಳಿ, I am God journey ಹೇಗಿತ್ತು ಅಂತ?
Journey actually was not easy. ಅದು ತುಂಬ ಟೈಮ್ ತೊಗೊಂಬಿಡ್ತು, ಬೇರೆ ಏನೇನೋ ಕಾರಣಗಳಿಗೆ ಟೈಮ್ ತೊಗೊಂಬಿಡ್ತು. ಸೊ ಮೇನ್ಲಿ ಆ ಜರ್ನಿ ನನಗೆ ಬೇರೆ ಎಲ್ಲ ಕೆಲಸಕ್ಕಿಂತ ಕಷ್ಟ ಕೊಟ್ಟಿದ್ದು ಕಾಯೋ ಕೆಲಸ. ಎಲ್ಲ ಹೇಳ್ತಾರೆ the most difficult job in the world is to wait ಅಂತ. ಕಾಯೋದು ಬೇರೆ ನೀವು ಏನೇ ಎಷ್ಟೇ ಕಷ್ಟ ಕೊಟ್ಟಿದ್ದು ಕೆಲಸ ಕೊಟ್ಟರು ನಾನು ಏನೋ ಹಿಂಸೆ ಪಟ್ಕೊಂಡು ಮಾಡ್ಬಿಡ್ತೀನಿ ನಾನು, ಬಟ್ ಕೂತ್ಕೊಂಡು ಕಾಯೋದಿದೆಯಲ್ಲ ಅದು ತುಂಬ ಕಷ್ಟದ ಕೆಲಸ. ಅದು ಸ್ವಲ್ಪ ಇದರಲ್ಲಿ ಜಾಸ್ತಿ ಆಯಿತು. ಅದು ಬಿಟ್ಟು ಜರ್ನಿ ವೈಸ್ ನೋಡಿದ್ರೆ ಗ್ರೇಟ್ ಎಕ್ಸ್ಪೀರಿಯನ್ಸ್. ಅದು ಎಷ್ಟು ಕಾಯೋ ಕೆಲಸ ಎಷ್ಟು ಕಲಿಸ್ತೋ, ಹಿಂಸೆ ಕೊಡ್ತೋ ಅಷ್ಟೇ ಕಲಿಸ್ತು, ಸಿಕ್ಕಾಪಟ್ಟೆ ಕಲಿಸ್ತು ಆ ಪ್ರೊಸೆಸಲ್ಲಿ. ಆ್ಯಂಡ್ ಶೂಟ್ ಮಾಡಿರೋ ಲೊಕೇಶನ್ಸ್ ಬಗ್ಗೆ ಆದರೆ ಬ್ಯಾಂಗ್ಳೂರ್ ಮೇಜರ್ ಪೋರ್ಷನ್ಸ್ ಬ್ಯಾಂಗ್ಳೂರ್ ಶೂಟ್ ಮಾಡಿದ್ದೀವಿ, ಅತಿರಾಪಳ್ಳಿ ಕೇರಳ ವಾಟರ್ಫಾಲ್ಸಲ್ಲಿ ಶೂಟ್ ಮಾಡಿದ್ದೀವಿ.
ಅಷ್ಟೇ ಅನ್ಸುತ್ತೆ. ಬೇರೆ ಎಲ್ಲೂ ನಾವು ಹೊರಗಡೆ ಹೋಗೋಕೆ ಹೋಗಿಲ್ಲ. ಎಲ್ಲ ಮೇಜರ್ ಬ್ಯಾಂಗ್ಳೂರ್ ಸಿಟಿ ಒಳಗೆ ನಡೆಯೋ ಥರ ತೋರಿಸಿರೋದ್ರಿಂದ ಇಲ್ಲೇ ತೋರಿಸಿದ್ದೀವಿ. And again Ravishankar sir, Avinash sir, Aruna Balaraj ma'am ಅವ್ರುಗಳ ಮಧ್ಯೆ ಎಲ್ಲ ಅವ್ರನ್ನ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋಕ್ಕಿಂತ ಅವ್ರ ಹತ್ರ ಅವ್ರು ನಾನೇನೋ ಒಂದು ಹೇಳಿದ್ರೆ ಅವ್ರು ಅದನ್ನು ಹೆಂಗೆ ರಿಸೀವ್ ಮಾಡಿಕೊಂಡು ಅವ್ರು ಹೆಂಗೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದು ಅದರಲ್ಲೂ ಕಲಿಯೋಕ್ಕೆ ಸುಮಾರು ಸಿಗುತ್ತೆ. So whole journey was a great experience. ಅಂದರೆ it was mixture of all kind of emotions. ಒಂದೊಂದ್ಸಲಿ ಖುಷಿ ಆಗೋದು, ಏ ಏನೋ ಮಾಡಿಬಿಟ್ಟೆ ಅಂತ, ಒಂದೊಂದ್ಸಲಿ ಥೂ ನನಗೆ ಬೇಕಿತ್ತಾ ಇದು ಅನ್ಸೋದು, ಅದೆಲ್ಲ ಇದೆ. ಅದೆಲ್ಲರದ್ದು ಮಿಕ್ಸ್ಚರ್ ಜರ್ನಿ it was.